ಅದನ್ನು ಕಾರ್ಯಗತಗೊಳಿಸಿ ತಗೊಂಡಾಗ ಕೆಲವು ತಾಂತ್ರಿಕ ಸಮಸ್ಯೆಗಳು ಪ್ರಾರಂಭ ಆಗ್ತವೆ. ಆ ತಾಂತ್ರಿಕ ಸಮಸ್ಯೆಗಳಂತೇಳಿದರೆ ಪ್ರತಿ ಉಪಜಾತಿಗಳಲ್ಲೂ ಜಾತಿಗೆ ಅನುಗುಣವಾಗಿ ಅಂಕಿಅಂಶಗಳು, ಎಷ್ಟು ಜಾತಿ ಇದ್ದಾರೆ, ಆ ಜಾತಿಗಳಲ್ಲಿ ಎಷ್ಟು ಜನ ಶಿಕ್ಷಿತರಿದ್ದಾರೆ, ಅಂಕಿಅಂಶಗಳು, ಎಷ್ಟು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದಾರೆ, ಎಷ್ಟು ಜನಕ್ಕೆ ಜಮೀನಿಲ್ಲ, ಎಷ್ಟು ಜನಕ್ಕೆ ಕೆಲಸ ಇಲ್ಲ, ಇದು ಭಾಳ ಬೇಕಾಗಿತ್ತು.
ಸ್ಟ್ಯಾಟಿಸ್ಟಿಕ್ಸ್ ಇತ್ತು.
ಇದನ್ನು ಮಾಡಿ ಅದರ ಮೇಲೆ ಮಾಡಬೇಕು ಅಂಥೇಳಿ ಇಲ್ಲದೇ ಇದ್ದರೆ ಇನ್ನು ಮತ್ತೆ ಅದನ್ನು ಯಾವ್ದಾದ್ರು ಕೋರ್ಟ್ಗೆ ಹೋಗಿ ಏನಾದರೂ ಮಾಡಿ ತೊಂದರೆ ಆಗುತ್ತೆ ಅಂಥೇಳಿ ಆ ದತ್ತಾಂಶಗಳು ಅಂಕಿಅಂಶಗಳು ತಗೊಳ್ಳಿಕ್ಕೋಸ್ಕರ ಬೇಕಾದ ಅವಶ್ಯಕ ಸದಾಶಿವ ಆಯೋಗದಲ್ಲಿ ಕೆಲವು ಕೊರತೆ ಇದ್ದದನ್ನು ಸರಿಪಡಿಸ್ಬೇಕು ಇಲ್ಲಿ ಅಂಥೇಳಿ ಅದನ್ನು ಸರಿಪಡಿಸ್ಲಿಕ್ಕೆ ನಾಗಮೋಹನ್ ದಾಸನ ಪ್ರಾರಂಭ ಮಾಡಿದ್ರು. ನಾಗಮೋಹನ್ ದಾಸ್ ಕೂಡ ನಾವು ನಿಜವಾಗ್ಲೂ ಕೂಡ ಅವರಿಗೆ ಭಾಳ ಚಿರಋಣಿಯಾಗಿರ್ತೀವಿ. ಕೆಲವೇ ಕೆಲವು ಭಾಳ ಕಡಿಮೆ ಅವಧಿಯಲ್ಲಿ ಸುಮಾರು 1,07,00,000 ಜನರನ್ನ ಸಮೀಕ್ಷೆ ಮಾಡಿದ್ದಾರೆ. ಸುಮಾರು 47 ಲಕ್ಷ ಕುಟುಂಬಗಳನ್ನ ಸಮೀಕ್ಷೆ ಮಾಡಿಸಿ ವರದಿ ಕೊಟ್ಟಿದ್ದಾರೆ. ಈಗ ವರದಿ ಕೊಟ್ಟು ಅದರಲ್ಲಿ ಅಲ್ಲೆಲ್ಲ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಎಲ್ಲ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು 5 ಗುಂಪು ಮಾಡಿದ್ದಾರೆ. 5 ಗುಂಪು. ಒಂದು ಗುಂಪು 5,000ಕ್ಕಿಂತ ಕಡಿಮೆ ಇರತಕ್ಕಂಥ ಜನಸಂಖ್ಯೆ, ಅಂಥದ್ದು ಸುಮಾರು 60-70 ಜಾತಿ ಜಾತಿ ಬರ್ತಾವಂತೆ. ಸಣ್ಣ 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 ಭಾಳ ಅವ್ರಿಗೆ ಏನು ಅರಿವೇ ಇಲ್ಲ, ಅಂಥದ್ದು ಟಾಪ್ ಪ್ರಯಾರಿಟಿ ಅಂದ್ಬಿಟ್ಟು ಮೊದಲನೇ ಗುಂಪು ಮಾಡಿದ್ದಾರೆ. ಮೊದಲನೇ ಗುಂಪು ಮಾಡಿ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ 1% ಅವರು ಕೊಟ್ಟಿದ್ದಾರೆ. ಅವ್ರಿಗೆ ಆದ್ಯತೆ ಮೇಲೆ ಅವ್ರು ಕೊಡಬೇಕು ಅಂತ, ಯಾಕಂದ್ರೆ ಅವ್ರಿಗೆ ಏನೂ ಭಾಳ ಹಿಂದುಳಿದಿದ್ದಾರೆ ಅಂತ. ಇನ್ನು ಜನಸಂಖ್ಯೆಗೆ ಅನುಗುಣವಾಗಿ ಹೆಚ್ಚು ಜನಸಂಖ್ಯೆ ಇರತಕ್ಕಂತಹ ಎಡಗೈ ಸಮಾಜ, ಮಾದಿಗ ಸಮಾಜಕ್ಕೆ 6% ಕೊಟ್ಟಿದ್ದಾರೆ. ಎರಡನೇ ಗುಂಪು 6% ಇದು ಮಾಡಿದ್ದಾರೆ. ಮತ್ತು ಬಲಗೈ ಗುಂಪಿನವರಿಗೆ ಮೂರನೇ ಗುಂಪು ಮಾಡಿದ್ದಾರೆ, ಅವ್ರಿಗೆ 5% ಕೊಟ್ಟಿದ್ದಾರೆ. ಇದು ಮತ್ತು ಈ ಕೆಲವು ಬೇರೆ ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿ ಇಲ್ಲದೇ ಇದ್ದರೂ ಕೂಡ ದೇವರಾಜ ಅರಸವರು ಮತ್ತು ಇವರೆಲ್ಲ ಸೇರ್ಕೊಂಡು ಕೆಲವು ಜಾತಿಗಳನ್ನ ಸೇರಿಸ್ಬಿಟ್ರು ಇಲ್ಲಿ. ಪಾಪ ಅವರು ಬಡವರಿಗೆಲ್ಲ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದರು. ಅದರಲ್ಲಿ ಬೋವಿ, ಬಂಜಾರ ಮತ್ತು ಕೊರಚ, ಕೊರಮ ಇವರೆಲ್ಲ ಸೇರಿಸ್ಬಿಟ್ಟು ಇವ್ರಿಗೆ 4% ಕೊಟ್ಟಿದ್ದಾರೆ.
ಕೊರಮ್ಮ ಕೊರ್ಚ ಅಕ್ಕಿ ಪಿಕ್ಕಿ.
ಅಕ್ಕಿ ಪಿಕ್ಕಿ ಇವೆಲ್ಲ ಸೊ 4% ಅದು. ಸೊ ಹಾಗಾಗಿ ಇನ್ನೊಂದು ಪರ್ಸೆಂಟು ಕೆಲವರು ಇಡೀ ಕರ್ನಾಟಕದಲ್ಲಿ ಆದಿ ಕರ್ನಾಟಕ ಇದ್ದರೆ ಅದರಲ್ಲಿ ಬಲಗೈ ಆದರೂ ಹೇಳ್ಕೊಳ್ತಾರೆ, ಎಡಗೈ ಹೇಳ್ತಿದ್ರು. ಆದಿ ದ್ರಾವಿಡ ಬಲಗೈ ಎಡಗೈ ಹೇಳ್ತಿತ್ತು, ಆದಿ ಜಾಂಬ ಬಲಗೈ ಎಡಗೈ. ಇನ್ನು ಕೆಲವರಿಗೆ ಅವ್ರಿಗೆ ಯಾವುದು ಗೊತ್ತಿಲ್ಲ. ನಾವು ಆದಿ ಕರ್ನಾಟಕ ಅಂತ ಬರ್ಕೊಬಿಟ್ಟಿದ್ದೀವಿ, ಆದಿ ದ್ರಾವಿಡ ಅಂತ ಬರ್ಕೊಬಿಟ್ಟಿದ್ದೀವಿ, ಆದಿ ಜಾಂಬ ಅಂತ ಬರ್ಕೊಬಿಟ್ಟಿದ್ದೀವಿ ಅಂಥವ್ರು 1% ಇಟ್ಟಿದ್ದಾರೆ ಗುರುತಿ. ಹಾಗಾಗಿ 17%ನ ಸಾಮಾಜಿಕ ನ್ಯಾಯ ಕೊಡೋ ದಿವಸದಲ್ಲಿ ಕೊಟ್ಟಿದ್ದಾರೆ. ಮತ್ತು ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಈಗಾಗಲೇ ಸಿದ್ದರಾಮಯ್ಯ ಸಾಹೇಬ್ ನಿನ್ನೆ ಅದನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಮಂಡಿಸ್ತೀನಿ ಅಂತ ಹೇಳಿದ್ದಾರೆ. ಮಂಡಿಸಿ ಅದನ್ನು ಇದು ವಿಧಾನಸಭೆಗೆ ತರ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ನಿಜವಾಗಲೂ ಕೂಡ ಕರ್ನಾಟಕದಲ್ಲಿ ಕನ್ನಡ ನಾಡಿನ ಜನ ಒಂದು ದೇವರಾಜ ಅರಸರು ಪಡೆದಿದ್ದು ನಮ್ಮ ಅದೃಷ್ಟ. ಅದೇ ರೀತಿ ಬಡವರಿಗೆ ಮತ್ತು ದೀನದಲಿತರಿಗೆ, ಹಸುವಿನಿಂದ ನರಳುತ್ತವ್ರಿಗೆ ಕೊಟ್ಟಿರ್ತಕ್ಕಂಥ ಅನೇಕ ಭಾಗ್ಯಗಳಿರ್ಬೋದು. ಅದ್ರ ಜೊತೆಗೆ ಒಳ ಮೀಸಲಾತಿಯನ್ನು ಕೊಟ್ಟೇ ಕೊಡ್ತೀನಿ ಅಂತೇಳಿ ಭರವಸೆ ಕೊಟ್ಟು ಪ್ರಣಾಳಿಕೆಯಲ್ಲಿ ಇವತ್ತು ಅದನ್ನು ಈಡೇರಿಸ್ತಾ ಇರ್ತಕ್ಕಂಥ ಗಂಡಿದೆ ವೀರ ಅಂತ ಸಿದ್ದರಾಮಯ್ಯನವರು, ನುಡಿದಂತೆ ನಡೆದಂಥ ಮುಖ್ಯಮಂತ್ರಿ ಈ ರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು. ಅವರು ನಿಜವಾಗ್ಲೂ ಕೂಡ ನಾವು ಶತಕೋಟಿ ನಮಸ್ಕಾರ ಹೇಳ್ತೀವಿ. ಅವ್ರು ಕೊಟ್ಟೇ ಕೊಡ್ತಾರೆ, ಈ ಒಳ ಮೀಸಲಾತಿ ಜಾರಿ ಜಾರಿ ಆಗೇ ಆಗುತ್ತೆ ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಕೂಡ ಸರ್ಕಾರಿ ಕೆಲಸದಲ್ಲಿದ್ದಂಥವ್ರು. ಈಗ ಮಾತು ಮಾತು ಹೋರಾಟಗಾರರು ಹೇಳ್ತಾರೆ, ಬಡ್ತಿ ಮೀಸಲಾತಿ ಇರ್ಬೋದು, ಅದೆಲ್ಲ ತೊಂದರೆ ಆಗ್ತದೆ, ಹಂಗೆ ಹಿಂಗೆ ಅಂತೇಳಿ. ನೀವು ಕೂಡ 3 ದಶಕಗಳ ಹೋರಾಟ ಮಾಡಿದ್ದೀರಿ. ಮಾತನಾಡೋಂಥ ಭರದಲ್ಲಿ ಇವತ್ತು ಏನು ಯುವ ಹೋರಾಟಗಾರರಿದ್ದಾರೆ, ಸಿದ್ದರಾಮಯ್ಯನವರು ಇರ್ಬೋದು ಅಥವಾ ಈ ನಿಮ್ಮ ಸಮುದಾಯದ ಹಿರಿಯ ನಾಯಕರುಗಳನ್ನ.